ಕ್ವಾಡ್ರಂಟ್ ಸರ್ಕಲ್ ಇರ್ತಕ್ಕಂತಹ ಪ್ಯಾಲೇಸ್ ಮಾಲ್, ಅಂದರೆ ಕೃಪಾಶ್ರೀ ಮಾಲ್ ಇವತ್ತು ಮಾಲ್ನಲ್ಲಿರ್ತಕ್ಕಂಥ ನೂರಾರು ವ್ಯಾಪಾರಸ್ಥರು ಇವತ್ತು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ವಿಶೇಷ ಏನಪ್ಪ ಅಂದರೆ, ಈ ಕಟ್ಟಡವನ್ನ ಲೀಸ್ ಪಡೆದಿರ್ತಕ್ಕಂಥ ಪ್ರಭಾವಿ ರಾಜಕಾರಣಿ ಗಿರೀಶ್ ಕೆ ನಾಶಿ ಅವರು ಇವತ್ತು ನೂರಾರು ಇವತ್ತು ಮಳಿಗೆಗಳ ಓನರ್ಗಳಿಗೆ ಹಾಗೇನೆ ವ್ಯಾಪಾರಸ್ಥರಿಗೆ ಕೂಡ ತೊಂದರೆಯನ್ನು ಮಾಡಿದ್ರೆ ಹೆಂಗಪ್ಪ ಅಂದ್ರೆ, ಅವರು ಬಿಬಿಎಂಪಿಗೆ ಸುಮಾರು 2 ಕೋಟಿಗೂ ಅಧಿಕ ಟ್ಯಾಕ್ಸ್ ಅನ್ನ ಕಟ್ಟಿದೆ ಇದಿರತಕ್ಕಂಥ ಕಾರಣ ಸಂಪೂರ್ಣವಾಗಿ ಎಲ್ಲ ಮಳಿಗೆಗಳನ್ನು ಕೂಡ ಬಂದ್ ಮಾಡಲಾಗಿದೆ. ಇದರಿಂದ ಇವತ್ತು ಸುಮಾರು 21 ದಿನಗಳಿಂದ ಈ ವ್ಯಾಪಾರಸ್ಥರು ವಿಶೇಷವಾಗಿ, ಅದರಲ್ಲೂ ವಿಶೇಷವಾಗಿ ರಂಜಾನ್ ಸಂದರ್ಭದಲ್ಲಿ ಸಾಕಷ್ಟು ಸಂಕಷ್ಟವನ್ನ ಅನುಭವಿಸುವಂತಾಗಿದೆ. ಇವತ್ತು ಗಿರೀಶ್ ಕೆ ನಾಶಿ ಅವರನ್ನ ಸಾಕಷ್ಟು ಸಲ ಇವು ನಮ್ಮ ಸಮಸ್ಯೆಗೆ ಸ್ಪಂದಿಸಿ ಅಂತ ಹೇಳಿ ಸಾಕಷ್ಟು ಸಲ ಹೋಗಿ ಕೇಳಿಕೊಂಡ್ರು ಕೂಡ ಗಿರೀಶ್ ಕೆ ನಾಶಿ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಂದನೆಯನ್ನ ಮಾಡ್ತಾ ಇಲ್ಲ ಅಂತಕ್ಕಂಥ ಆರೋಪವನ್ನ ವ್ಯಾಪಾರಸ್ಥರು ಮತ್ತು ಮಳಿಗೆಯ ಮಾಲೀಕರು ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಮಳಿಗೆಯ ಮಾಲೀಕರಿಂದ ಗಿರೀಶ್ ಕೆ ನಾಶಿ ಅವರು ಬೇರೆ ಬೇರೆ ಲೋನ್ಗಳನ್ನ ತೆಗೆದುಕೊಳ್ಬೇಕು, ಬೇರೆ ಬೇರೆ ಟ್ಯಾಕ್ಸ್ಗಳನ್ನ ಕಟ್ಟಬೇಕು ಅಂತೇಳಿ ಸಾವಿರಾರು ರೂಪಾಯಿಗಳನ್ನ ವಸೂಲಿ ಮಾಡಿದ್ದಾರೆ ಅಂತಕ್ಕಂಥ ಆರೋಪವನ್ನು ಕೂಡ ಅವರು ಈಗಾಗಲೇ ಆರೋಪ ಮಾಡಿದ್ದಾರೆ. ವಿಶೇಷವಾಗಿ 50 ಲಕ್ಷವರೆಗೆ ಇವತ್ತು ಬಂಡವಾಳವನ್ನು ಹಾಕಿರ್ತಕ್ಕಂಥ ಜಿಮ್ ಓನರ್ ಆಗಿರ್ಬೋದು, ಬೇರೆ ಬೇರೆ ಆಗಿರ್ತಕ್ಕಂಥ ಹೋಟೆಲ್ ಓನರ್ಗಳಾಗಿರ್ಬೋದು, ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನಮ್ಮ ಸಂಸಾರ ಇವತ್ತು ಬೀದಿಗೆ ಬಂದು ತಲುಪಿದೆ ಅಂತಕ್ಕಂಥ ಅಳಲನ್ನ ಕೂಡ ಇವತ್ತು ಅವರು ನಮ್ಮ ಜೊತೆಗೆ ತೋಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ಗಿರೀಶ್ ಕೆ ನಾಶಿ ಅವರು ಮಾಡಿರ್ತಕ್ಕಂಥ ತಪ್ಪಿನಿಂದಾಗಿ ಇವತ್ತು ಸಾಕಷ್ಟು ನೋವುಗಳನ್ನ ಈ ಮಳಿಗೆಯ ಮಾಲೀಕರು ಕೂಡ ಅನುಭವಿಸಿದ್ದಾರೆ.
ಸರ್, ನನ್ನ ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸನಾವುಲ್ಲಾ ಖಾನ್ ಅಂತ. ನಾನು ಈವ್ನಿಂಗ್ ಬಜಾರ್ ಕರ್ನಾಟಕ ಅಸೋಸಿಯೇಷನ್ ಮೆಂಬರಿಂದ ಒಂದು ಮೆಂಬರ್. ನಾನು ಇಲ್ಲಿ ಪ್ಯಾಲೇಸ್ ಮಾಲ್ದಲ್ಲಿ ನಾನು ಅಂಗಡಿ ತೊಗೊಂಡಿದ್ದೆ. ಸುಮಾರು 2019ರಲ್ಲಿ ನಾನು ಅಂಗಡಿ ತೊಗೊಂಡಿದ್ದು. ತುಂಬ ನಷ್ಟ ಆಗಿಬಿಟ್ಟಿದೆ ನನಗೆ, ನಷ್ಟ ಆಗಿಬಿಟ್ಟಿದೆ. ಇಲ್ಲಿ ನನ್ನ ಅಂಗಡಿ ತೊಗೊಂಡ್ಬಿಟ್ಟು ಇದು ಫಸ್ಟು ಪ್ರಾಬ್ಲಮ್ ನನಗೆ ಭಾಳ ತೊಂದರೆ ಆಗಿಬಿಟ್ಟಿದೆ. ಇಲ್ಲಿ ಬಂದು ಓನರು ಗಿರೀಶ್ ನಾಸಿ ಅವರು ನನಗೇನಂತ ಹೇಳಿದ್ದು, ಲೀಸ್ಟಿಗೆ ಅಂಗಡಿ ಕೊಡ್ತೀನಿ ಅಂತ ನನ್ನ ಹತ್ರ 70 ಲಕ್ಷ, ಸುಮಾರು 70 ಲಕ್ಷ ಮುಂಟ ನನ್ನ ಹತ್ರ ದುಡ್ಡು ತೊಗೊಂಡು ಈಗ BBMP ಅವರು ಸೀಲ್ ಮಾಡಿದ್ದಾರೆ. ಮತ್ತೆ ತಿರ್ಗಾ ನನಗೆ ತೊಂದರೆ ಕೊಡ್ತಿದ್ದಾರೆ ಅವರು. ನನಗೆ ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಟ್ಟರೆ ಓಪನ್ ಮಾಡಿಸ್ತೀನಿ. ಈಗ BBMPನವ್ರು ಲಾಕ್ ಮಾಡಿದ್ರೆ ನಾವು ಟ್ಯಾಕ್ಸ್ ಕಟ್ಟಬೇಕಾ? ಇರೋದು ಲೀಸ್ಟ್ ಅವರಿಗೆ ಟ್ಯಾಕ್ಸ್ ಬೇಡ ಕಟ್ಟಬೇಕಂತ ನ್ಯಾಯ ಇದ್ದರೆ ನಾವು ಕಟ್ತೀವಿ. ನ್ಯಾಯನ ಇದು? 21 ದಿವಸ ಇದು ಕ್ಲೋಸ್ ಆಗಿದೆಯಲ್ಲ. ಒಂದು ಸತಿ ಅವ್ನ ಮನುಷ್ಯ ಅಂದಮೇಲೆ ಮನುಷ್ಯತ್ವ ಅವನಿಗೆ ಇದ್ದರೆ ಒಂದು ಸತಿ ಬಂದರೆ ಅವನು ಬಂದು ಇಲ್ಲಿ ಮಾತಾಡ್ಬೋದಿತ್ತು. ಅವನ ಮನುಷ್ಯತ್ರದಲ್ಲಿ ಅವನು ರಾಕ್ಷಸ ಅವನು. ನಿಜವಾಗ್ಲೂ ನಾನು ಹೇಳ್ತಿದ್ದೀನಿ, ನನಗೆ ಅಷ್ಟು ತೊಂದರೆ ಆಗ್ತಾ ಇದೆ ಈಗ. ಅವನ ಮನುಷ್ಯ ಬೇಸದಲ್ಲಿ ಒಂದು ರಾಕ್ಷಸ ಅವನು ಬಂದು, ಅದೇ ಏನಿಲ್ಲ ಅಂತ ಒಂದು ಮಾತು ಅವನು ಕೇಳಬೇಕಾಯ್ತು.
ಅವ್ರ ಹೆಸರು ಹೇಳಿ.
ಅವನು ಜನಗಳಿಗೆ ಎಷ್ಟು ಚೆನ್ನಾಗಿದ್ದಾರ ಅವರು ಇದಾರಲ್ಲ, ಅವನು ಬಂದು ಏನಾಗಿದೆ ಸಮಸ್ಯೆ ಏನಿದೆ ಅಂತ ಬಗೆಹರಿಸೋಣ, ಏನೋ ಒಂದು ಮಾತಾಡೋಣ ಅಂತ ಮುಂದೆ ಬರ್ಬೇಕಾಯ್ತು ಅವನು. ನಿಜವಾಗ್ಲೂ ಅವನು ಮನುಷ್ಯ ಅಲ್ಲ. ಅವನು ಯಾರ ಹತ್ರ ಅವನು ವ್ಯಾಪಾರ ಮಾಡ್ತಾನೆ, ಅವನು ಕಳ್ಳ, ಅವನು 420, ಅವನು ಕಳ್ಳನೇ ಅವನು. ನಿಜವಾಗ್ಲೂ ಅವನು ಕಳ್ಳನೇ ಅವನು. ನಾನು ಹೇಳ್ತೀನಲ್ಲ ನೇರ ಒಳಗೆ 21 ದಿವಸ ಆಯಿತು ಇಷ್ಟು ಜನಗಳಿಗೆ ತೊಂದರೆ ಎಲ್ಲ ಕೊಟ್ಟು ಅವನ ಅನುಕೂಲ ಆಗ್ತಾನ ಅವನು. ನಿಜವಾಗ್ಲೂ ಅವನು ಅನುಕೂಲ ಆಗ್ತಾನ. ಅವನ ಮನುಷ್ಯತ್ರದಲ್ಲಿ ಅವನು ರಾಕ್ಷಸ ಅವನು. ನಿಜವಾಗ್ಲೂ ನಾನು ಹೇಳ್ತಿದ್ದೀನಿ, ನನಗೆ ಅಷ್ಟು ತೊಂದರೆ ಆಗ್ತಾ ಇದೆ ಈಗ. ಅವನ ಮನುಷ್ಯ ಬೇಸದಲ್ಲಿ ಒಂದು ರಾಕ್ಷಸ ಅವನು ಬಂದು ಅದೇ ಏನಿಲ್ಲ ಅಂತ ಒಂದು ಮಾತು ಅವನು ಕೇಳಬೇಕಾಯ್ತು. ಅವನು ಜನಗಳಿಗೆ ಎಷ್ಟು ಚೆನ್ನಾಗಿದ್ದಾರ ಅವರು ಇದಾರಲ್ಲ, ಅವನು ಬಂದು ಏನಾಗಿದೆ ಸಮಸ್ಯೆ ಏನಿದೆ ಅಂತ ಬಗೆಹರಿಸೋಣ, ಏನೋ ಒಂದು ಮಾತಾಡೋಣ ಅಂತ ಮುಂದೆ ಬರ್ಬೇಕಾಯ್ತು ಅವನು. ನಿಜವಾಗ್ಲೂ ಅವನು ಮನುಷ್ಯ ಅಲ್ಲ. ಅವನು ಯಾರ ಹತ್ರ ಅವನು ವ್ಯಾಪಾರ ಮಾಡ್ತಾನೆ, ಅವನು ಕಳ್ಳ, ಅವನು 420, ಅವನು ಕಳ್ಳನೇ ಅವನು. ನಿಜವಾಗ್ಲೂ ಅವನು ಕಳ್ಳನೇ ಅವನು. ನಾನು ಹೇಳ್ತೀನಲ್ಲ ನೇರ ಒಳಗೆ 21 ದಿವಸ ಆಯಿತು ಇಷ್ಟು ಜನಗಳಿಗೆ ತೊಂದರೆ ಎಲ್ಲ ಕೊಟ್ಟು ಅವನ ಅನುಕೂಲ ಆಗ್ತಾನ ಅವನು. ನಿಜವಾಗ್ಲೂ ಅವನು ಅನುಕೂಲ ಆಗ್ತಾ, ಹೆಂಡತಿ ಮಕ್ಳು ಇಲ್ಲ, ಇವರೆಲ್ಲ ಹೆಂಡತಿ ಮಕ್ಳು ಬೀದಿಗೆ ಬಂದ್ಬಿಡ್ಬೇಕಾ? ಇದೇನಾ ನ್ಯಾಯ? ನಮ್ಮ ಕರ್ನಾಟಕ ನಮ್ಮ ರಾಜ್ಯದಲ್ಲಿ ಈ ಥರ ಮೋಸಗಾರರು ಇದಾರಲ್ಲ, ಇದೇನಾ ನ್ಯಾಯ? ನಿಜವಾಗ್ಲೂ ಜನಗಳು ಇದಕ್ಕೆ ಇದು ಮಾಡಬೇಕು. ಯಾರು ಇವ್ರ ತಗ ಬಿಸ್ನೆಸ್ ಮಾಡ್ತಾರೆ, ಇವರೇ ಗಿರೀಶ್ ನಾಸಿ. ಇಲ್ಲಿದ್ದಾನೆ ನೋಡಿ ಕಳ್ಳ, ಇವನ್ ಗಿರೀಶ್ ನಾಸಿ ಇವನೇ. ಇವನ್ ತಗ ಯಾರಾದ್ರೂ ವ್ಯವಹಾರ ಮಾಡ್ತಾರೆ ಇವರು? ನಿಜವಾಗ್ಲೂ ಹೇಳಿ, ವ್ಯವಹಾರ ಮಾಡ್ಬೇಕಾ? 2019ರಲ್ಲಿ ಏನೇನು ಕಷ್ಟಪಟ್ಟು
ದಿವಸ ಬಂದಾಯಿತು. ಹುಡುಗರು ಎಲ್ಲ ಕೆಲಸದವರು ಇದ್ದಾರೆ, ಅವ್ರಿಗೆ ಊಟಕ್ಕೆ ಕೊಡೋದು ನಮ್ಮ ಹತ್ರ ಕಾಸಿಲ್ಲ, ಅಂಗಡಿ ಒಳಗಡೆ ಸರಕಿದೆ, ಏನು ಮಾಡೋಣ ಅದು ನಮಗೇನೂ ಗೊತ್ತಾಗೋದಿಲ್ಲ ಅಷ್ಟೇ.
ತಿಳಿದು ಬಂದ ತಾವೇನು ಹೇಳ್ತೀರಿ?
ಇದು ಪ್ಯಾಲೇಸ್ ಮಾಲ್ ನಾವೆಲ್ಲ ಟೆನೆಂಟ್ಸ್. ಇವಾಗ ನಿಮ್ಮ ಮುಂದೆ ಎಷ್ಟು ಜನ ನಿಂತಿದ್ದೀವಿ ನಾವು ಟೆನೆಂಟ್ಸ್ ಅವರು. ಆಕ್ಚುಲಿ ಅದು ಬಿಲ್ಡಿಂಗ್ ಓನರ್ ಬಂದು ಬೋರಣ್ಣ ಅವರು, TBR Boranna. Main land owner ಬಂದು TBR Boranna. ಅವ್ರ ಹತ್ರ ಇವರು ಗಿರೀಶ್ ನಾಸಿ ಬಂದು ಲೀಸ್ಟಿಗೆ ತಗೊಂಡಿದ್ದಾರೆ. 29 ವರ್ಷಕ್ಕೆ ತಗೊಂಡಿದ್ದಾರೆ. ಅವರು ತಗೊಂಡು ಕಾಂಪ್ಲೆಕ್ಸ್ ಕಟ್ಟಿ ನಮ್ಮ ಹತ್ರ ಬಂದು ಲೀಸ್ಟು ಇದು ಅಡ್ವಾನ್ಸು ಪ್ಲಸ್ ಗುಡ್ will ತಗೊಂಡು ನಮಗೆಲ್ಲ ಅಂಗಡಿಗಳು ಕೊಟ್ಟಿದ್ದಾರೆ. ಸುಮಾರು 11 ವರ್ಷ ಆಯಿತು. 10 ವರ್ಷ 8 ವರ್ಷ ಆರಾಮಾಗಿ ನಮ್ಮ ಹತ್ರ ರೆಂಟ್ ಎಲ್ಲ ತಗೊಂಡು ಆರಾಮಾಗಿ ನಡೀತಿತ್ತು. ಸ್ವಲ್ಪ ಸ್ವಲ್ಪ ಚಿನ್ನ ಪುಟ್ಟ ಏನಾದರೂ ಒಂದು ಬರ್ತಾ ಇರ್ತದೆ. ಇಷ್ಟು ದೊಡ್ಡ ಕಾಂಪ್ಲೆಕ್ಸ್ ಅನ್ನ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರು. 1020ನಲ್ಲಿ ನಮಗೆ ಗೊತ್ತಾಯಿತು ಬ್ಯಾಂಕ್ ಲೋನ್ ಇದೆ ಅಂತ.
2020.
ಅದಕ್ಕೆ ಮುಂಚೆ ಗೊತ್ತಿಲ್ಲ. ಇವರು ತಗೊಂಡಿರೋದು 1013ನಲ್ಲಿ ಲೋನು. ಓಕೆ, ಅದ್ ಅವಾಗಿಂದ ಹಿಡಿದು ಇವಾಗವರೆಗೂ EMI ಕಟ್ಟಿಲ್ಲ, ಒಂದು EMI ಕಟ್ಟಿಲ್ಲ. ನಮಗೆ 1020ನಲ್ಲಿ ಹೆಂಗೆ ಗೊತ್ತಾಯಿತು ಬ್ಯಾಂಕ್ ಲೋನ್ ಇದೆ ಅಂತ. ನಾವೆಲ್ಲ ಮೀಟಿಂಗ್ ಮಾಡಿದ್ರು. ಮೀಟಿಂಗ್ನಲ್ಲಿ ಏನು ಹೇಳಿದ್ರು ಅಂತ, ಎಲ್ಲ ಬ್ಯಾಂಕ್ ಕ್ಲಿಯರ್ ಮಾಡೋಣ, ನಿಮ್ಮ ಹತ್ರ ಯಾರ್ಯಾರು ಕಾಸಿದೆ ಲೀಸ್ಟಿಗೆ ತೊಗೊಂಡ್ಬಿಡಿ ಅಂತ ಎಲ್ಲರಿಗೆ ಪೊಲೈಟ್ ಆಗಿ ಮಾತಾಡಿ ತುಂಬಾ ಜನ ಲೀಸ್ಟಿಗೆ ತೊಗೊಂಡ್ಬಿಟ್ರು. ತಿರ್ಗಾ ಆ ಹಣನು ತಗೊಂಡೋಗಿ ಇವ್ರು ಇಟ್ಕೊಂಡ್ಬಿಟ್ರು. ಒಂದು EMI cut ಏನಾದರೂ ಒಂದು ಮಾಡೋಣ, ಓಪನ್ ಮಾಡೋಣ ಸರ್. ಇಲ್ಲಿ ರಂಜಾನ್ ನೋಡಿ ಸರ್, ಇವಾಗ ರಂಜಾನ್ ಸ್ಟಾರ್ಟ್ ಆಗಿದ್ರೆ ನಮಗೆ ಬಿಸ್ನೆಸ್ಸು 11 ತಿಂಗಳು ಕಾಯ್ತೀವಿ ನಾವು ರಂಜಾನ್ಗೆ, ದೀಪಾವಳಿಗೆ, ರಂಜಾನ್ಗೆ ನಾವು 11 ತಿಂಗಳು ಕಾಯ್ತೀವಿ. ಏನಕ್ಕೆ ಅಂದ್ರೆ ಒಂದೇನೋ ಸಂಪಾದಿಸಿದಾನ ಅಂತ. ಸರ್, ಇದು ಅಂಗಡಿಗಳು ಹಂಗೆ ತೆಗ್ದಿಲ್ಲ, ಹಂಗೆ ತಗೊಂಡಿಲ್ಲ ಸರ್. ಮನೆ ಮಾಡಿದೀವಿ, ಒಡವೆ ಮಾಡಿದೀವಿ, ಲೋನ್ ತಗೊಂಡಿದೀವಿ, ಎಲ್ಲಾರ ಕಡೆ ಉಗಿಸ್ಕೊಂಡಾಯ್ತು ಸರ್. ಇನ್ನ ಎಷ್ಟು ಉಗಿಸ್ಕೊಂಡ್ಬೇಕು ಗೊತ್ತಿಲ್ಲ ಸರ್. ಎಲ್ಲಾ ಕಡೆ ಉಗಿಸ್ಕೊಂಡಾಯ್ತು. ಇದಕ್ಕಿಂತ ಹೇಳ್ತೀನಲ್ಲ, ಅವಾಗ ಕೆಲಸ ಮಾಡ್ಕೊಂಡಿದ್ದೆ, ಖರ್ಚು ಕೇಳ್ತಾ ಇರ್ಲಿಲ್ಲ. ಇವಾಗ ಬೆಳಗ್ಗೆ ಎತ್ತಿದ ತಕ್ಷಣ ಬರೀ ಫೋನ್ ಖರ್ಚುಗಳಿಗೆ ಎಷ್ಟು ಜನಕ್ಕೆ ನಾವು ಜವಾಬ್ ಕೊಡ್ಬೇಕು ನೀವೇ ಹೇಳಿ ಸರ್. ಇವ್ರ ಮನೇಲಿ ಆರಾಮಾಗಿ ಕೂತಿದ್ದಾರೆ, ಜನಗೆಲ್ಲ ಬೀದಿಗೆ ಬಂದಿದ್ದಾರೆ. ಪ್ಲೀಸ್ ಸರ್, ದಯವಿಟ್ಟು ಗಿರೀಶ್ ನಾಸಿ, ಹಂಬಲ್ ರಿಕ್ವೆಸ್ಟ್ ನಿಮ್ಗೆ, ಮುಂದೆ ಬನ್ನಿ, ನಮ್ಮ ಸಮಸ್ಯೆಗಳನ್ನ ಇದ್ ಮಾಡಿ. ನೀವು ಕೋರ್ಟ್ನಲ್ಲಿ ಕೇಸ್ ಅದು ಹಾಳಾಗಿ ಹೋಗ್ಲಿ, ಕೇಸ್ ಆಮೇಲೆ ನೋಡೋಣ. ಫಸ್ಟ್ ಮುಂದೆ ಬನ್ನಿ, ಅಂಗಡಿಗಳು ತೆಗಿಯಕ್ಕೆ ಏನಾದ್ರು ಒಂದು ಮಾಡಿ. ನಿಮ್ಮ ಹತ್ರ ಕಾಸಿಲ್ಲ ಅನ್ನೋ ಪ್ರಕಾರ ರೋಡ್ನಲ್ಲಿ ಹೋಗಿ ಭಿಕ್ಷೆ ಬೀಳೋಣ ಬನ್ನಿ ಸರ್. ನೀವು ಮುಂದೆ ನೀವು ನಿಂತ್ಕೊಳ್ಳಿ, ಹಿಂದೆ ನಾವು ನಿಂತ್ಕೊಂತೀವಿ. ಜನಗಳ ಹತ್ರ ಭಿಕ್ಷೆ ಬೇಡಿ ಬೇಕಾದ್ರೆ ಕೊಡೋಣ ಬನ್ನಿ ಸರ್. ನೀವು ಮುಂದೆ ನಿಮ್ಮ ಹತ್ರ ಕಾಸಿಲ್ಲ ಕಾಸಿಲ್ಲ ಅಂತಂದ್ರಲ್ಲ, ಬನ್ನಿ ಸರ್. ಇಲ್ಲ ಒಂದು ಕವರ್ ಹಾಕೊಂಡು ಕುತ್ಕೊಳ್ಳೋಣ, ಎಲ್ಲ ಭಿಕ್ಷೆ ಬೀಳೋಣ. ಏನಾದ್ರು ಸಹಾಯ ಮಾಡಿ ಜನಗಳು ಸಹಾಯ ಯಾರು ಇಂಥ ಜನಕ್ಕೆ ನಾನು ಬಾರ್ ಕೌನ್ಸಿಲಿಗೂ ರಿಕ್ವೆಸ್ಟ್ ಕೊಡ್ತೀನಿ. ಇವ್ರು ನಮ್ಮ ರಿಕ್ವೆಸ್ಟ್ ನಾನು ಇವ್ರು ಮಾಡಿಲ್ಲ ಅಂದ್ರೆ ಅವ್ರು ಕ್ಯಾನ್ಸಲ್ ಮಾಡಿ ಸರ್, ಅವ್ರ ಲಾ ಕ್ಯಾನ್ಸಲ್ ಮಾಡಿ ಸರ್. ಇಂಥ ಜನಕ್ಕೆ ಲಾಯರ್ ಬೇಡ ಸರ್, ಬೇರೆಯವ್ರಿಗೆ ಮೋಸ ಮಾಡೋ ಜನಕ್ಕೆ ಲಾನು ಬೇಡ, ಅವರು ನಮ್ಮ ರಾಜ್ಯದಲ್ಲಿ ಕ್ಯಾಂಡಿಡೇಟು ಬೇಡ ಅವರು.